ರಾಮನಗರ ಪ್ರೌಢ ಶಾಲೆಯಲ್ಲಿ ಲ್ಯಾಬ್ ಉದ್ಘಾಟನೆ ಹಾಗೂ ನಾವಿನ್ಯ ಕಾರ್ಯಕ್ರಮ. joida ತಾಲೂಕಿನ ರಾಮನಗರ ಪ್ರೌಢ ಶಾಲೆಯಲ್ಲಿ ಎನ್ಎಸ್ಕ್ಯೂಎಫ್ ಸೆಕ್ಟರ್ ರಾಷ್ಟ್ರೀಯ ಕೌಶಲ ಅರ್ಹತಾ ಚೌಕಟ್ಟು ಅಡಿಯಲ್ಲಿ ಲ್ಯಾಬ್ ಉದ್ಘಾಟನೆ ಹಾಗೂ ನಾವಿನ್ಯ ಕಾರ್ಯಕ್ರಮ ಜರುಗಿತು. ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕರಾದ ಶ್ರೀ ಮಾರುತಿ ಪಾದನಕಟ್ಟಿಯವರು ನಮ್ಮ ಈ ಭಾಗದ ಮಕ್ಕಳಿಗೆ ಎನ್ಎಸ್ಕ್ಯೂಎಫ್ನ ಎಲೆಕ್ಟ್ರಾನಿಕ್ ಮತ್ತು ಹಾರ್ಡ್ವೇರ್ ಮತ್ತು ಬ್ಯೂಟಿ ಮತ್ತು ವೆಲ್ನೆಸ್ ಇವು ಮಕ್ಕಳಿಗೆ ತುಂಬಾ ಉಪಯುಕ್ತವಾಗಿದ್ದು, ಸ್ವಂತ ಉದ್ಯೋಗಕ್ಕೆ ತುಂಬಾ ಅವಕಾಶ ನೀಡುತ್ತವೆ. ಇದರ ಸದುಪಯೋಗವನ್ನು ಎಲ್ಲಾ ವಿದ್ಯಾರ್ಥಿಗಳು ಪಡೆದುಕೊಳ್ಳುವಂತೆ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಎನ್ಎಸ್ಕ್ಯೂಎಫ್ನ ಮಾರ್ಗದರ್ಶಕರಾದ ಶ್ರೀಮತಿ ವೈಷ್ಣವಿ ಶಾನಬಾಗ ಈ ಕೋರ್ಸುಗಳ ಬಗ್ಗೆ ಸವಿಸ್ತಾರವಾಗಿ ಹೇಳಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ರಾಮನಗರ ಪಿಎಸ್ಟ ಬಸವರಾಜ ಮಬನೂರ ಹಾಗೂ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಸುನೀಲ ಗಾವಡೆ ಸೇರಿ ಲ್ಯಾಬ್ ಉದ್ಘಾಟನೆ ಮಾಡಿದರು. ಪಿಎಸ್ಟ ಬಸವರಾಜ ಮಬನೂರುರವರು ಮಕ್ಕಳು ತಯಾರಿಸಿದ ಪ್ರಾಜೆಕ್ಟ್ಗಳನ್ನು ನೋಡಿ ಆನಂದಪಟ್ಟು ಶುಭ ಹಾರೈಸಿದರು. ಶ್ರೀ ಉದಯಗುರುವ ಸರ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.